ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ. ಬಿಜೆಪಿ ಎರಡನೇ ಲಿಸ್ಟ್ನಲ್ಲಿ ತಮ್ಮ ಫ್ಯಾಮಿಲಿ ಯಾರ್ದು ಹೆಸರು ಬರದ ಹಿನ್ನೆಲೆಯಲ್ಲಿ ದಿಲ್ಲಿಗೆ ನಾನು ಹೋಗಿದ್ದೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ಗೆ ಬೆಳಗಾವಿಯಿಂದ ಟಿಕೆಟ್ ಕೊಡ್ತಾರೆ, ಎಲ್ಲರೂ ಕೂಡಿಕೊಂಡು ಅವರನ್ನು ಗೆಲ್ಲಿಸ್ತೇವೆ ಎಂದ ಸಂಸದೆ ಮಂಗಳಾ ಅಂಗಡಿ.
ಇವಾಗ ನಾವು ದಿಲ್ಲಿಗೆ ಹೋಗಿದ್ದಂದ್ರೆ ಎರಡನೇ ಲಿಸ್ಟ್ನ್ಯಾಗ ನಮ್ಮ ಫ್ಯಾಮಿಲಿ ಹೆಸರು ಬರ್ಲಿಲ್ಲ. ಅಲ್ಲಿ ನಾಯಕರಿಗೆ ಭೇಟಿ ಆಗ್ಬೇಕಂತ ಹೇಳಿ ಹೋಗಿದ್ದೀವಿ. ಆದರೆ ಅಷ್ಟರಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವ್ ಕೊಡೋದು ಮಾಡಿದಾರ ಅನ್ನೋದು ಗೊತ್ತಾಗಿ ನಾವೇನು ಅಲ್ಲಿ ಯಾರಿಗೆ ಭೇಟಿ ಆಗ್ಲಿಲ್ಲ. ಇವಾಗ ಇನ್ನೂ ಹೆಸರಿದೆ, ನಮ್ಮ ಫ್ಯಾಮಿಲಿ ಹೆಸರು ಇದೆ, ನಂದು, ಸ್ಫೂರ್ತಿದು, ಶ್ರದ್ಧಾಂದು ಮತ್ತು ಜಗದೀಶ್ ಶೆಟ್ಟರ್ದು. ನೋಡೋಣ ಏನೇನಾಗುತ್ತೆ.
ಮೇಡಮ್, ಈಗ ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಟ್ರ ನೀವು ಒಪ್ಕೋತೀರಿ ಅದನ್ನ? ತಾವು ಯಾವ ರೀತಿ ನೋಡ್ತೀರಿ ಅದನ್ನ?
ಅವರು ಮನ್ಯಾಗಿನವ್ರಲ್ರಿ, senior CM, ex CM. ಮತ್ ನಾವ್ ಒಪ್ಕೊಳಕ ಬೇಕ ನಾಯಕರು ಹೇಳಿದಾರ ಅಂದ್ಮೇಲೆ.
ತಾವು ಯಾವ ರೀತಿ ನೋಡ್ತೀರಿ ಅದನ್ನ?
ಅವರು ಮನ್ಯಾಗಿನವ್ರಲ್ರಿ, senior CM, ex CM. ಮತ್ ನಾವ್ ಒಪ್ಕೊಳಕ ಬೇಕ ನಾಯಕರು ಹೇಳಿದಾರ ಅಂದ್ಮೇಲೆ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.